ಯಾರಿದ್ದೀರಾ ಮನೆಯಲ್ಲಿ?
ಓಹೋ ಮ್ಯಾನೇಜರ್ ಬನ್ನಿ.
ಹೌದಾ ಹರ್ಷರಾಣಿಯವರೇ, ಜಮೀನ್ದಾರರು ಮನೆಯಲ್ಲಿಲ್ಲವೇ?
ಇಲ್ಲ, ಇದೀಗ ತಾನೇ ಬೆಳಗಾವಿಗೆ ಹೋದ್ರು, ಬರೋದು ಇನ್ನು ಒಂದು ವಾರ ಆಗತ್ತೆ ಅಂತೆ.
ಒಂದ್ ಒಂದ್ ಒಂದು ವಾರನ?
ಒಂದ್ ಒಂದ್ ವಾರನೇ.
ಛೇ, ಅಲ್ಲಿವರೆಗೆ ಈ ಸಿರಿ ಮಹಲಿನಲ್ಲಿ ಕಾಲ ಕಳೆಯಬೇಕಾದರೆ ಕಷ್ಟ ಅನ್ಸೋದಿಲ್ಲವೇ?
ಚಂದ್ರಕಾಂತ್, ನನಗೆ ಯಾಕೆ ಕಷ್ಟ ಆಗ್ಬೇಕು ಹೇಳಿ? ಉಡ್ಲಿಕ್ಕೆ ಬಟ್ಟೆ, ತುಂಬಲಿಕ್ಕೆ ಕಾರು, ಮನಸ್ಸಿಗೆ ಬೇಜಾರಾದಾಗೆ ಸುತ್ತಾಡ್ಲಿಕ್ಕೆ ಕಾರ್ ಇರಬೇಕಾದ್ರೆ, ಇನ್ನು ಮನೆ ತುಂಬಾ ಮನೆಗೆಲಸ ಇರಬೇಕಾದ್ರೆ ನನಗೆ ಯಾವ ಕೊರತೆನೂ ಇಲ್ಲ. ನೀವು ಹೇಳ್ದ ಹಾಗೆ ಈ ಸಿರಿತನದ ಮಹಲಿಗೆ ನಾನೇ ರಾಣಿ.
ತಪ್ಪು ತಿಳಿಯಬೇಡಿ, ಒಬ್ಬಳು ರಾಣಿಯ ಜೊತೆಗೆ ಒಬ್ಬ ರಾಜನಿದ್ದರೆ ಮಾತ್ರ ಆ ಸುಖ ಸಂತೋಷ ನೆಮ್ಮದಿ ದೊರೆಯುವುದು. ನೋಡಿ ಆಶಾರಾಣಿಯವರೇ, ಈ ನಿಮ್ಮ ಮುಗ್ಧ ಸ್ವಭಾವವನ್ನು ಕಂಡು ನನ್ನ ಮನಸ್ಸು ಮರಮರನೆ ಮರುಗುತ್ತಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಈಗ ಅರ್ಥವಾದರೂ ಪ್ರಯೋಜನವಿಲ್ಲ. ಸಮಯ ಸರಿದು ಬಹು ದೂರ ಸಾಗಿದೆ. ನೀವು ದುಡುಕಿ ನಿಮ್ಮ ಬಾಳನ್ನು ಹಾಳು ಮಾಡಿಕೊಂಡಿರು. ಈ ನಿಮ್ಮ ಮುಗ್ಧ ಸ್ವಭಾವಕ್ಕೆ ಸವತಿಯ ಸ್ಥಾನದಲ್ಲಿರುವ ಆ ಲತಾ ತಮಗೆ ಅನ್ಯಾಯ ಎಸಗಬಾರದಾಗಿತ್ತು.
ಚಂದ್ರಕಾಂತ್, ಏನ್ ಹೇಳ್ತಾ ಇದ್ದೀರ ನೀವು? ನನ್ನ ಗೆಳತಿ ಲತಾ ನನಗೆ ಅನ್ಯಾಯ ಮಾಡಿದ್ಲೆ?
ಬರೀ ಅನ್ಯಾಯವಲ್ಲ, ತನ್ನ ಬುದ್ಧಿವಂತಿಕೆಯ ಬತ್ತಳಿಕೆಯ ಕ್ರೂರಂಬಿಗೆ ನಿಮ್ಮನ್ನು ಆಹುತಿಯನ್ನಾಗಿ ನೀಡಿ ನಿಮಗೆ ವಂಚನೆಗೈದು ತಾನು ಸುಖದಿಂದ ತೇಲಾಡುತ್ತಿರುವ ಚತುರಮತಿ ಅವಳು. ಬಾಲ್ಯದ ಗೆಳತಿ ಎಂಬ ಅಭಿಮಾನವಾದರೂ ಬೇಡವೇ? ಅದು ಹೋಗಲಿ, ಗುರುವಿನ ಮಗಳೆಂಬ ಮಮತೆಯಾದರೂ ಬೇಡವೇ? ಎಂಥ ದ್ರೋಹಿ ಆ ಹೆಣ್ಣು!
ಚಂದ್ರಕಾಂತ್, ನೀವಾಡುವ ಮಾತುಗಳು ತುಂಬಾ ಒರಟಾಗಿದೆ, ಒಗಟಾಗಿ ಕಾಣ್ತಾ ಇದೆ. ಅದೇನಂತ ಸ್ವಲ್ಪ ಬಿಡಿಸಿ ಹೇಳಬಾರ್ದೆ?
ಇದ್ದ ವಿಷಯ ನಿಮ್ಮೆದುರು ಹೇಳಿ ನಾಳೆ ನಾನು ನೌಕರಿ ಕಳೆದುಕೊಳ್ಳಬೇಕಾದೀತು. ಒಟ್ಟಾರೆ ದೇವರು ನಿಮಗೆ ಅನ್ಯಾಯವೆಸಗಿದ್ದಾನೆ. ಕದ್ದ ಕಾಮದ ಆಟ ಆಡುವರ ಕತೆ ತಮ್ಮ ಮನವನ್ನೇಕೆ ಹದಗೆಡಿಸುವುದು? ನಾನಿನ್ನು ಬರುತ್ತೇನೆ.
ಸತ್ಯ ಸಂಗತಿಯನ್ನ ನೀನು ಹೇಳ್ದೆ ಒಂದು ಹೆಜ್ಜೆ ಮುಂದಿಟ್ಟಿದ್ಯಾ ಆದ್ರೆ ನನ್ನ ಮೇಲೆ ಆಣೆಯಾಗಿದೆ ನಿನಗೆ.
ನಾನೇನೋ ಹೇಳುತ್ತೇನೆ, ನಾಳೆ ನಿಮ್ಮ ಪತಿ ದಯಾನಂದನಿಂದ ನನಗೆ ತೊಂದರೆಯಾದರೆ
ನೋಡಿ, ಯಾರಿಂದಲೂ ನಿಮಗೆ ತೊಂದರೆ ಆಗದ ಹಾಗೆ ನಾನು ನೋಡ್ಕೊಳ್ತೀನಿ. ಏನೋ ನಾನ್ ಮಾಡ್ತಿರೋ ಪ್ರಾಮಿಸ್. ಹೇಳಿ ಅದ್ಯಾವ ಸತ್ಯ ಅಂತ.
ಕೈ ಮೇಲೆ ಕೈ ಹಾಕಿದವರೆಂದು ಕೈ ಬಿಡಲಾರ ಈ ಚಂದ್ರಕಾಂತ ಇಂದು ತಮ್ಮ ಮೇಲೆ ಅಪಾರವಾದ ಪ್ರೀತಿ, ವಿಶ್ವಾಸ, ಅಭಿಮಾನ ಹುಟ್ಟಿತು. ನೋಡಿ ಆಶಾರಾಣಿಯವರೇ, ನಮ್ಮಿಬ್ಬರ ಮಧ್ಯೆ ಈ ಗುಪ್ತವಾದ ವಿಷಯ ಗುಪ್ತವಾಗಿರಬೇಕು. ನಿಮ್ಮ ಪ್ರೀತಿಯ ಗೆಳತಿ ಲತಾ, ನಿಮ್ಮ ಪತಿ ದಯಾನಂದ ಕಾಲೇಜ್ ಕಲಿಯುವಾಗಲೇ ಪರಸ್ಪರ ಪ್ರೇಮಿಗಳು. ಸುಮಾರು ಎರಡು ಮೂರು ವರ್ಷಗಳಿಂದ ಅವರ ಸರಸ ಸಲ್ಲಾಪ ನಿರಂತರವಾಗಿ ಸಾಗಿತು. ನಿಮ್ಮ ತಂದೆಯ ಕೊಟ್ಟ ಮಾತನ್ನು ನಡೆಸಿಕೊಡುವುದಕ್ಕಾಗಿ ದಯಾನಂದ ಸತಿಯ ಸ್ಥಾನದಲ್ಲಿ ನಿಮ್ಮನ್ನು ಕುಂಡ್ರಿಸಿ ತಾನು ಮನ ಬಂದಂತೆ ಚೆಲ್ಲಾಟ ಆಡುತ್ತಿದ್ದಾಳೆ ಆ ದ್ರೋಹಿ ಲತಾ. ಹೆಸರಿಗೆ ಮಾತ್ರ ನೀವು ಹೆಂಡತಿ, ಸುಖವೇನೆಂಬುದಿದ್ದರೂ ಅವಳ ಪಾಲಿಗೆ ಮೀಸಲು.
ಚಂದ್ರು, ನೀವು ಹೇಳ್ತಿರೋ ಮಾತು ಸತ್ಯನಾ?
ಸುಳ್ಳು ಹೇಳಿ ನಾನೇನು ಸಾಧಿಸಬೇಕಾಗಿದೆ? ಪಾಪ ಯೌವನ ಸಿರಿಯಿಂದ ತುಂಬಿ ತುಳುಕುತ್ತಿರುವ ತರುಣೆ ನೀವು ಮನೆಯಲ್ಲಿರುವಾಗಲೇ ಅವಳೊಡನೆ ಚಕ್ಕಂದ ಆಡಲು ಬೆಳಗಾವಿಗೆ ಹೋಗಿದನಲ್ಲ, ಆ ರಸಿಕನಾದ ನಿಮ್ಮ ಪತಿ ಅವನೆಂತ ಮೂರ್ಖನೆನ್ನಬೇಕೋ ನಾ ತಿಳಿಯೋದಾಗಿದೆ.
ಹಾ, ಸಮಯಕ್ಕೆ ಸರಿಯಾಗಿ ಬಂದು ತಪ್ಪು ಹೆಜ್ಜೆ ಇಡ್ತಿರುವ ನನಗೆ ಮುಂದಾಲೋಚನೆಯನ್ನು ಕೊಟ್ಟು ಒಳ್ಳೆ ಸಹಾಯವನ್ನೇ ಮಾಡಿದ್ರಿ. ಹ್ಮ್ ತಮ್ಮ ಸುಖಕ್ಕಾಗಿ ಪರ ಹೆಣ್ಣಿನ ಜೊತೆ ಚಕ್ಕಂದು ಮಾಡಿ ತಮ್ಮ ದಾರಿನ ತಾವೇ ಕಂಡುಕೊಳ್ತಿರ್ಬೇಕಾದ್ರೆ ನಾನು ನನ್ನ ದಾರಿನ ಕಂಡುಕೊಳ್ತೀನಿ.
ಛೆ, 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 ಛೆ. ದುಡುಕಬೇಡಿ. ಆವೇಶದಲ್ಲಿ ಅಪಚಾರಕ್ಕೆ ಅವಕಾಶ ನೀಡಿ ಅಪಕೀರ್ತಿಗೆ ಗುರಿಯಾಗುವುದು ಒಳ್ಳೆಯದಲ್ಲ ಅಂತ ನನ್ನ ಮಾತು.
ಯಾಕೆ ಚಂದ್ರು, ನಾನು ಹರಿಯದ ಹೆಣ್ಣಲ್ವೇ? ನನ್ನಲ್ಲೂ ಆಸೆ ಆಕಾಂಕ್ಷೆಗಳಿಲ್ವೇ?
ಇಲ್ಲವೆಂದವರು ಯಾರು?
ಹಾಗಂತ ಗಂಡ ನನ್ನ ಪ್ರೀತಿಯನ್ನ ವ್ಯಕ್ತಪಡಿಸದೆ, ತನ್ನ ಪ್ರೀತಿಯನ್ನ ಬಲಿ ಕೊಟ್ಟು ತನ್ನ ಸತಿ ಹತ್ರ ತೋರಿಸದೆ ಪರ ಹೆಣ್ಣಿನ ಜೊತೆ ಸುಕ್ಕಂತ ಮಾಡುತ್ತಿರ್ಬೇಕಾದ್ರೆ ನಾನು ಮತ್ತೊಬ್ಬ ಪುರುಷನೊಂದಿಗೆ ಸಂಬಂಧ ಇಟ್ಕೊಂಡ್ರೆ ಅದು ಆ ಸಂಬಂಧ ಆಗಬಾರ್ದು.
ಅಸಂಬದ್ಧವು ಏನಲ್ಲ, ಈ ಹಾಳಾದ ಸಮಾಜ ನಾಳೆ ನಿಮ್ಮನ್ನು ಹಾದರಿ ಎನ್ನುತ್ತದೆ.
ಸಮಾಜ ಸಮಾಜ ಸಮಾಜ, ಇದೆಂಥ ಸಮಾಜ ರೀ? ಗಂಡ ಹಾದಿ ತಪ್ಪಿ ನಡೆದಿದ್ಯಾದ್ರೆ ಶೀಲವಂತ ಅಂತ ಹೇಳುತ್ತೆ ಈ ಸಮಾಜ. ಅದೇ ಒಂದು ಹೆಣ್ಣು ಸ್ವಲ್ಪ ಎಡವು ಬಿದ್ರೆ ಅವಳಿಗೆ ಸೂಳೆ ಪಟ್ಟ ಕಟ್ಟುತ್ತೆ ಇದೇ ಸಮಾಜ. ಏ ಸಮಾಜದ ಗೊಡವೆ ನನಗೆ ಬೇಕಾಗಿಲ್ಲ. ನನಗೆ ನೀವು ಒಪ್ಪಿದ್ರೆ ಸಾಕು. ಸ್ವಲ್ಪ ಸಮಾಧಾನದಿಂದ ನೀವು ನನಗೆ ತಾಳ್ಮೆಯಿಂದ ಸಹ ವಹಿಸಿದ್ರೆ ನನಗಷ್ಟೇ ಸಾಕು.
ನೋಡಿ ಆಶಾರಾಣಿಯವರೇ, ತಮ್ಮ ಮಾತು ನನಗೆ ಅರ್ಥವಾಯಿತು. ಆದರೂ ನಾನಿನ್ನು ಮದುವೆಯಾಗದ ನವಯುವಕ.
ಅದಕ್ಕಾಗಿ ನಾನು ನಿಮ್ಮನ್ನ ಪೀಡಿಸ್ತಾ ಇದ್ದೀನಿ. ನೀವು ನನ್ನ ಮಾತಿನ ಪ್ರಕಾರ ನಡೆದುಕೊಂಡಿದ್ದೇ ಆದ್ರೆ ನನ್ನ ಆಸ್ತಿಲ ಅರ್ಧ ಅರ್ಧ ಪಾಲು ನಿಮಗೆ ಸೇರುತ್ತೆ. ಏನಂತೀರಾ? ಹೋ ಅಂತೀರಾ? ಹೂ.
ದೇವಿ ಪ್ರತ್ಯಕ್ಷಳಾಗಿ ವರ ಕೊಡಲು ಸಿದ್ಧವಾಗಿರುವಾಗ ಭಕ್ತನಾದ ಈ ಚಂದ್ರಕಾಂತ ತಿರಸ್ಕರಿಸುವನೇ? ಇಂದಿನಿಂದ ನಾನು ನಿಮ್ಮವನು.
ಹಾ ಹಾ ಅಷ್ಟೇ ಅಲ್ಲ, ಈ ಚಂದ್ರನನ್ನು ಹಿಂಬಾಲಿಸುವ ಚಕೋರಿ ನಾನು.
ಹಾಗಾದರೆ ನಾನೀಗ
ಪ್ರೇಯಸಿ ಪ್ರಿಯತಮ, ಹಾಗೆ ನನ್ನನ್ನ ನಿರ್ಭಯವಾಗಿ ಅಪ್ಪಿಕೊಳ್ಳಬಹುದು. ಅಪ್ಪಿಕೊಳ್ಳಿ ನನ್ನನ್ನು.
ಭಾಷಾ ಯಾರು ಹಂಗು ಇಲ್ಲದೆ ಆಕಾಶ ಚುಂಬಿಸುವ ಪ್ರೇಮದ ಹಕ್ಕಿಗಳಾಗಿ ಹಾರಾಡೋಣ.
ಕವಿ ಕಾಳಿದಾಸನ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಬಾಳ ಶಾಕುಂತಲೆ. ನನಗಾಗಿಯೋ ದೈವ ನಿನ್ನ ಕನಗನಲ್ಲನಲ್ಲೇ, ನನಗಾಗಿಯೋ ದೈವ ನಿನ್ನ ಕನಗನಲ್ಲನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Love is propose, but God is disposal. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಬಾರಣ ಶಾಕುಂತಲೆ. ಬೇಲೂರ ಮೇಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಮೇಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. That is propose, but God is disposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಆಹಾ. ಲಾ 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 ಲಾ. ಓ ಆಹಾ.